ಕಣ್ಣು ಮುಚ್ಕೋ.
ಹೋಗ್ರಿ, ನನಗ್ ನಾಚಿಕೆ ಆಗುತ್ತೆ.
ಅಲ್ಲ ಕಾವೇರಿ, ದಿನನಿತ್ಯ ಬೆಳಿಗ್ಗೆ ಎದ್ದು ದೇವರಿಗೆ ಪೂಜೆ ಪುನಸ್ಕಾರ ಮಾಡಿ ಕಾಯಿ ಕರ್ಪೂರ ನಿವತ್ತೆ ಬೆಳಿಗ್ಗೆ ನಿನ್ನ ಕೈಯಾರೆ ಆರತಿ ಹತ್ತಿ ಬೆಳಗಿದ್ರ ಈ ರೈತನಿಗೆ ಬರೋ ಕುತ್ತ ತಪ್ಪಿಸಬಹುದೇ ಈ ನಿನ್ನ ದೇವರು?
ಇದೇನ್ರಿ ನಿಮ್ಮ ಮಾತಿನ ಅರ್ಥ? ಈ ತಾಯಿ ಮೇಲೆ ನಿಮ್ಗೆ ಅಷ್ಟೊಂದು ಅಪನಂಬಿಕೆ?
ಅಪನಂಬಿಕೆ ಇಡಲೇಬೇಕು ಕಾವೇರಿ, ಅಪನಂಬಿಕೆ ಇಡಲೇಬೇಕು. ಏಕೆಂದರೆ ಹೊಟ್ಟಿಗೆ ಹಿಟ್ಟಿಲ್ಲದೆ ಉರಿಯುವ ಕೆಟ್ಟ ಬಿಸಿಲಿನಲ್ಲಿ ಕಣ್ಣಿಗೆ ಬಟ್ಟೆ ಕೊಟ್ಟಿಕೊಂಡು ದುಡಿಯುವ ಈ ರೈತನ ಕೂಗು ಕೇಳಿ ಆ ಮೇಘರಾಜನನ್ನು ಬರೆಮಾಡಿಕೊಳ್ಳುತ್ತಾನೆ ಈ ನಿನ್ನ ದೇವರು. ಇಲ್ಲ ಇಲ್ಲ ಕಾವೇರಿ, ಇಲ್ಲ. ಕಂಡ ಕಂಡವರ ಮುಂದೆ ಕೈ ಚಾಚಿ ಸಾಲ ಪಡೆದು ಬೀಜ ಗೊಬ್ಬರ ತಂದು ಅಬ್ಬರದಿಂದ ಭೂಮಿಗೆ ಬಿತ್ತಿ ಬೆಳೆ ತೆಗೆಯಬೇಕೆಂದರೆ ಮಳೆ ಇಲ್ಲದ ಬಾಡಿ ಹೋಗುತ್ತಿರುವ ಬೆಳೆಯನ್ನು ಕಂಡು ರೈತ ಆತ್ಮಹತ್ಯೆ ಮಾಡಿಕೊಳ್ಳುವುದನ್ನು ತಡೆಯಬಹುದೇ ಈ ನಿನ್ನ ದೇವರು? ಇಲ್ಲ ಕಾವೇರಿ, ಇಲ್ಲ. ಕಲ್ಲಿನಲ್ಲಿ ಕಲ್ಲಾಗಿ ಕಣ್ಮುಚ್ಚಿ ಕುಳಿತುಕೊಂಡಿರುವ ಈ ನಿನ್ನ ಕಲ್ಲು ದೇವರಿಗೆ ಕರುಣೆ ಎಲ್ಲಿಂದ ಬರಬೇಕು ಕಾವೇರಿ? ಕರುಣೆ ಎಲ್ಲಿಂದ ಬರಬೇಕು?
ಯಾಕ್ರಿ ನಿಮ್ಮ ಬಾಯಿಂದ ಈ ರೀತಿ ಅಪಶಕುನದ ಮಾತುಗಳು? ಈ ತಾಯಿ ಬಗ್ಗೆ ಚುಚ್ಚಿ ಮಾತನಾಡಿದ್ರೆ ನೀವು ಹುಚ್ಚರಾಗೋದ್ರಲ್ಲಿ ಯಾವ ಸಂದೇಹವೂ ಇಲ್ಲ. ಸುಮ್ಮನೆ ಹಠ ಮಾಡದೆ ಪ್ರಸಾದ ತೆಗೆದುಕೊಳ್ಳಿ ಬನ್ನಿ ಸ್ವಾಮಿ.
ಆ ಹಂಗತಿಯ ಆಯ್ತು ಬಿಡು ಕಣೆ. ತಂದೆ ಮಾರುತೇಶ, ನಿನ್ನನ್ನ ನಂಬಿ ನಡೆಸುವ ಈ ರೈತನ ಬಾಳ ಬಂಡಿ ಸುಗಮವಾಗಿ ಸಾಗುವಂತೆ ದಯಪಾಲಿಸು ತಂದೆ.
ಹೌದು ರೀ, ಆ ದೇವರನ್ನು ನಂಬಿದ್ರೆ ನಮ್ಮ ಬಹಳ ಬಂಗಾರ ಭಾಗದಲ್ಲಿ ಯಾವ ಸಂದೇಹವೂ ಇಲ್ಲ. ಅಲ್ಲರಿ, ಬಾಳೆ ತೋಟಕ್ಕೆ ಹೋಗಿ ಬೇಗನೆ ಬರ್ತೀನಿ ಅಂತ ಹೇಳಿದವರು ಯಾಕ್ರಿ ಇಷ್ಟು ಲೇಟ್ ಮಾಡಿದ್ರಿ?
ಅಲ್ಲ ಮಳ್ಳಿ, ಗೊತ್ತಿಲ್ಲ ನಿನಗೆ? ಆ ನಿನ್ನ ಇವತ್ತ ನಮ್ಮೂರ್ ಮಾರುತೇಶ್ವರನ ಜಾತ್ರಿ ಭರ್ಜರಿಯಿಂದ ನಡೀತಿತ್ತ. ನಾ ಬಾಳೆ ತೋಟಕ್ಕೆ ಹೋಗಿದ್ನೆ, ಕಲ್ಲಯ್ಯ ಸರ್ ಫೋನ್ ಹಚ್ಚಿದ್ರ ಏನಂತ, ಎರಡು ಬಾಳೆ ಕಂಬ ಕಟ್ಕೊಂಡ್ ಬರ್ಪ ಗುಡಿಯಾಗ ಕಟ್ಟನು ಅಂತ. ಹಂಗ ಇಬ್ಬರು ಗೆಳೆಯರನ್ನ ಕರ್ಕೊಂಡ್ ಹೋಗಿ ಬಾಳೆ ಪಡದಾಗ ಎರಡು ಬಾಳೆ ಕಂಬ ಕಟ್ಕೊಂಡ್ ಗುಡಿಯಾಗ ಕಟ್ಟಿ ಹಂಗ ಹೊಳಿಗೆ ಹೋಗಿ ಈಸ್ ಬಿದ್ದ ಜಳಕ ಮಾಡಿ ಹಂಗ ಜಾತ್ರೆ ಅಡ್ಡಾಡಕ್ ಹೋದ್ನಿ ಕಾವೇರಿ. ನಿನ್ ಮುಂದೆ ಹೇಳ್ತಾನ ಕಾವೇರಿ, ಮೂರು ಮುದುಕ್ಯಾರ ಕಳ್ಕೊಂಡೆ ಬಿಟ್ಟಿದ್ದು ಜಾತ್ರೆಯಾಗ. ನಿನ್ನ ಮುಂದೆ ಹೇಳ್ತಾನ ಅವ್ರ ಹೆಸರ ಅವರ ನೀವೇ ತಾಯವಂತ ಆಕಿ ಗಂಟು ಬಿದ್ದ ಕಾವೇರಿ ನಿನ್ನ ಮುಂದೆ ಹೇಳ್ತೀನಿ. ಏ ಧರ್ಮ್ಯ, ನಾನು ಉದ್ದಿಪ್ಪದನ್ನ ನಿನಗ ಸಾಟಿ ಹಾಕಿನಿ ಅಂದ ತಲ ಹಣ್ಣಿನ ಚೀ ತೆಗಿ ತೆಗಿ ಅಣ್ಣಿ ಇನ್ನೊಂದ್ ಹೆಚ್ಚು ಏಟ್ ಮುಂದೆ ಆದ ಕಾವೇರಿ ಮಳ್ಳಿಯಾರ ಮುದುಕಿ ಭೇಟಿ ಆತ. ಮಳ್ಳಿ ಗದಿಗೆ ಮುದುಕಿ ನಿನ್ನ ಮುಂದೆ ಹೇಳ್ತೀನಿ. ಧರ್ಮ್ಯ, ನಡ ಸಣ್ಣ ಇದ್ರು ದುಡಿಯಾಕ ನಾನ ಬಂಟದನಂದ್ರು ನೀವ್ ಏನೋ ಘಾತಕತ ನಾನು ಕರೆಕ್ ಆಗ್ಬೇಕಂತ ಮಾನ್ಯ ಕಾವೇರಿ ನಿನ್ನ ಮುಂದೆ ಹೇಳ್ತೀನಿ. ಅಕ್ಷಿ ದಾಟಾಕತ್ತಿದ್ನಿ ಬಬಲದಿ ಕಾಂಚ ಮುದುಕಿ ಗಂಟು ಬಿದ್ಬಿಟ್ಟೆ. ನಿನ್ ಮುಂದೆ ಹೇಳ್ತೀನಿ ಕಣ್ಣೀರ್ ತಗದು ಅಳ್ಳಾಕ ಚಾಲು ಮಾಡಿದ. ನಾನು ಆಕಿ ಮ್ಯಾಲ ಬಾಳ ಪ್ರೀತಿ. ಏ ಯಾಕ ಅಮ್ಮ ಹಿಂಗ್ಯಾಕ್ ಮಾಡ್ತೀಯ ನೀ? ನಿನ್ ಮುಂದೆ ಹೇಳ್ತೀನಿ ಕಾವೇರಿ, ಒಂದ್ ಆತ್ಮದಾನ ಮಾತು ಹೇಳ್ದಕ್ಕೆ ಏನಂತ ಗೊತ್ತನ? ಲೇ ದಲ ಧರ್ಮಣ್ಣ, ನಿನ್ನ ಪಟಕ ನೋಡಿದ್ರ ನನಗ ಪಕೀರಪ್ಪ ಪಕೀರಪ್ಪ ಪಕ್ಕನ ಕಾವೇರಿ. ಹೆಂಗ ಅವ್ರನ್ನೆಲ್ಲ ಸಮಾಧಾನ ಮಾಡಿ ಬರ್ಬೇಕಾದ್ರ ಸ್ವಲ್ಪ ಸ್ವಲ್ಪ ಲೇಟ್ ಆತಲ್ಲ.
ಅಲ್ರಿ, ನನ್ ಹಣೆ ಬರ್ ಬಾಳ ಕೆಟ್ಟೈತ್ರಿ. ಎಲ್ಲ ಮುದುಕಿರು ನಿಮ್ಗ ಗಂಟು ಬಿದ್ದಾರ.
ಹಂಗೇನಿಲ್ಲ, ನಿನ್ನಾಗೇನಿಲ್ಲ ಅವೆಲ್ಲ.
ಹೋಗ್ಲಿ, ಜಾತ್ರೆ ಮಾಡ್ಕೊಂಡು ನೀವ್ ಒಬ್ರೇ ಬಂದಿರಲ್ಲ ಬರಿಗೈಯಿಂದ, ನನ್ಗೂ ಏನಾದ್ರೂ ತರಬಾರ್ದನು ಮತ್ತೆ?
ಹಾ, ಬರಗೈಯಿಂದ ಬರಾಕ ಅದು ನಿಮ್ಮ ಅಪ್ಪನ ಮಾಡೇನ ಕಾವೇರಿ? ನಿಮ್ಮ ಅಪ್ಪನ ಜಿಪುಣ ನಿಮ್ಮ ಅಪ್ಪನ ಅಲ್ಲ ಕಾವೇರಿ, ತಂದಿನೇ ನಿನಗಾಗೆ ಒಂದ ಸವಿ ನೆನಪಿನ ಕಾಣಿಕೆ ತಂದಿನಿ ಕಾವೇರಿ.
ಹೌದಾ? ಅದೇನ್ ಗಿಫ್ಟ್ ತಂದಿದೆ ಕೊಡ್ರಿ ನೋಡೋಣ.
ಏ ಅವಸರಿಗಿತ್ತಿ ಎಳೆ ಅವಸರಿಗಿತ್ತಿ, ಇಷ್ಟು ಜನ ಕೊಡ್ಯಾರು, ಅದ್ರೊಳಗ ಒಂದ್ ಸ್ವಲ್ಪ ನಾಚಿಕೆ ಅನ್ನೋದು ಇರ್ಲಿ ಹೆಣ್ಣಿಗೆ ಅಲ್ಲ ಕಾವೇರಿ. ಹಿಂಗ ಕೊಡಾಕ್ ಬರ್ತೈತನ ಅದನ್ನ? ನೀನ್ ಎರಡು ಕಣ್ಣು ಮುಚ್ಕೊಂಡೆ ನಿನ್ನ ಬಲಗೈ ನನ್ನ ಕೈಯಾಗ ಕೊಟ್ರ ನಾ ಕೊಡ್ತೀನಿ, ನೀ ಇಸ್ಕೋ.
ಆಯ್ತ್ರಿ, ನಿಮ್ಮ ಇಚ್ಛೆ ಇದ್ದಂತೆ ಆಗ್ಲಿ. ನಾನ್ ಕಣ್ ಮುಚ್ಚಿ ನಿಂತೀನಿ, ಆದಷ್ಟು ಬೇಗನೆ ಕೊಡ್ಬೇಕಾ ಮತ್ತೆ?
ಹಾ, ಕಣ್ಣು ಮುಚ್ಕೋ. ಮತ್ ನೀ ಚುಂಗಂಡ್ಲೆ ನೋಡ್ಬೇಡ ನಾನು ಮತ್ತೆ. ಹಾ, ಕಣ್ಣು ಮುಚ್ಕೋ, ಕಣ್ಣು ಮುಚ್ಕೋ.
ನೀವ್ ಹೋಗ್ರಿ, ನನಗ್ ನಾಚಿಕೆ ಆಗುತ್ತೆ.
ಅಲ್ಲ ಕಾವೇರಿ, ಈ ಧರ್ಮರಾಜನ ಧರ್ಮ ಪತ್ನಿ ನೀನೇ ಆಗಿರುವಾಗ ಮತ್ತೇಕೆ ನಾಚಿಕೆ ಚಿನ್ನ? ಕಾವೇರಿ, ನಾ ಕೊಟ್ಟ ಸಿಹಿ ಕಾಣಿಕೆಗೆ ಒಂದು ಸಿಹಿ ಮುತ್ತಿನ ಹಾಡನ್ನಾದರೂ ಹಾಡಬಾರದೇ ನನ್ನ ಚಲವೇ?
ಆಯ್ತು ರೀ.
ನನಗಾಗಿ ನೀ, ನಿನಗಾಗಿ ನಾ, ನನಗಾಗಿ ನೀ, ನಿನಗಾಗಿ ನಾ, ಕೊನೆಯವರೆಗೂ ಜೊತೆಯಲ್ಲಿರುವೆ. ನನ್ನಲ್ಲೇ ನೀ ಬಾರೆ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾಗುವೆ, ನಿನ್ನ ಉಸಿರಲಿ ಉಸಿರಾಗಿದೆ ನೀನು ನೀನು.
ಅಲ್ಲಲ್ಲ ಕಾವೇರಿ, ನನಗೆ ಹೆಂಗ ಅನಸೋದು ಗೊತ್ತ ಈಗ?
ಹೆಂಗ ಅನ್ಸಕತ್ತತಿ?
ನಿನ್ನಾಮಿ ನಿನ್ನಾಮಿ ಅಲ್ಲ, ನೀನು ಸೊನ್ನೆ ಗಿಡಿ ಸೊನ್ನೆನ ಗೊತ್ತಲ್ಲಪ್ಪ ಈಗಿಗೆ. ಅಲ್ಲ ಕಾವೇರಿ, ನಿನ್ನ ಕೋಗಿಲೆ ಕಂಠದಿಂದ ಹೊರಸೂಸಿದ ಹಾಡನ್ನು ನನ್ನ ಯಾರು ಕೇಳಿದ್ರ, ನಿನ್ನ ನವಿಲಿನಂತ ನರ್ತನೆಯನ್ನು ನನ್ನ ಎರಡು ಕಣ್ಣಿನಿಂದ ನೋಡಿದ್ರೆ ಹೆಂಗ ಅನಿಸೋದು ಗೊತ್ತ ನನಗ? ಇನ್ನಾಮಿ ನಿನ್ನ ಕೈ ಹಿಡಿದು ಕುಣಿಸಿ ನನ್ನ ಮನ ತಣಿಸಬೇಕೆಂಬ ಆಸೆ ಕೈ.
ಹೌದಲ್ಲ? ಅಲ್ಲ ರೀ, ಅರ್ಧ ವಯಸ್ಕೊಳ್ದ್ರಲ್ರಿ, ಇಲ್ಲ ಹುಡುಗಾಟ್ಬಿಟ್ಟಿಲ್ಲ ನೀವು.
ಬಿಡ, ವಯಸ್ಸಾದ್ರೆ ಏನಪ್ಪ, ಮನಸ್ಸು ಕೇಳಬೇಕಲ್ಲ.
ಇರ್ಲಿ ಬಿಡ್ರಿ.